ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೇನೆ. ಕುಕ್ ಲೈಕ್ ಸುಜಾದಲ್ಲಿ ಇಷ್ಟು ದಿನ ತುಂಬ ವೀಡಿಯೋಸ್ ಹಾಕಿದ್ದೇನೆ, ಎಲ್ಲವೂ ಕನ್ನಡದಲ್ಲೇ ಇದೆ. ಯಾಕಂದರೆ ನನ್ನ channel Cook Like Suja Kannada cooking channel ಗೊತ್ತೇ ಇದೆ. ಹಾಗೆ ನಾನು ಕರ್ನಾಟಕದವಳು, ಕನ್ನಡ ಮಾತಾಡಲೇಬೇಕಲ್ವ? ಆದರೆ ಇನ್ನೊಂದು ಸ್ವಲ್ಪ ಚೇಂಜಸ್ ಇದೆ ಕುಕ್ ಲೈಕ್ ಸುಜಾದಲ್ಲಿ. ವಾರಕ್ಕೊಂದು ದಿನ ನಾನು ಹವ್ಯಕ ಲ್ಯಾಂಗ್ವೇಜಲ್ಲಿ ಕುಕ್ ಲೈಕ್ ಸುಜಾವನ್ನು ಮಾಡಬೇಕಂತ ಇದೆ. ಯಾಕಂದರೆ ಅದಕ್ಕೊಂದು ರೀಸನ್ ಇದೆ. ಹಾಗೆ ನಾವು ಎಲ್ಲೇ ಹೋಗಲಿ, ನಮ್ಮ ಊರನ್ನು ಬಿಟ್ಟು, ನಮ್ಮ ರಾಜ್ಯವನ್ನು ಬಿಟ್ಟು, ನಮ್ಮ ದೇಶವನ್ನು ಬಿಟ್ಟು ಹೊರದೇಶಕ್ಕೆ ಹೋಗಲಿ, ಮನೆಯಲ್ಲಿ ಮಾತಾಡೋ ಭಾಷೆ ಇದೆ ಅಲ್ವಾ, ಅದನ್ನು ಬಿಡೋಕ್ಕಾಗತ್ತಾ? ಹಾಗೆ ನೀವು ಎಲ್ಲೇ ಇರಿ, ಊರಿಂದ ಬೇರೆ ಊರಿಗೆ ಹೋಗಿ ಅಥವಾ ರಾಜ್ಯದಿಂದ ಬೇರೆ ರಾಜ್ಯಕ್ಕೆ ಹೋಗಿ ಅಥವಾ ನಮ್ಮ ದೇಶದಿಂದ ಹೊರ ದೇಶಕ್ಕೆ ಬೇರೆ ದೇಶಕ್ಕೆ ಹೋಗಿ, ಎಲ್ಲೇ ಪ್ರಪಂಚ ಇಡೀ ಸುತ್ತಾಡಿ, ಆದರೆ ಮನೆಗೆ ಬಂದ ಕೂಡಲೇ ಮಾತಾಡೋದು ಮಾತೃಭಾಷೆ ತಾನೇ. ಹಾಗೆ ನೀವು ಯಾವುದೇ ಭಾಷೆಯನ್ನು ಕಲೀರಿ, ಎಷ್ಟೇ ಅದರಲ್ಲಿ ಫ್ಲೂಯೆಂಟಾಗಿ ಮಾತಾಡಿ, ಎಷ್ಟೇ ಎಕ್ಸ್ಪರ್ಟಾಗಿ, ಆದರೆ ನಮಗೆ ಮನೆಗೆ ಬಂದ ಕೂಡಲೇ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಒಟ್ಟಿಗೆ ನಾವು ಮಾತಾಡೋದು ಮಾತೃಭಾಷೆ ತಾನೇ, ಮದರ್ ಟಂಗ್ ಅಂತ ಹೇಳ್ತೇವಲ್ವ. ಹಾಗೆ ಯಾವುದೇ ಒಂದು ಭಾಷೆಯನ್ನು ಎಷ್ಟೇ ನೀವು ಕೇಳಿ, ಅದರಲ್ಲಿ ನೀವು ಎಷ್ಟೇ ಆರಾಮಾಗಿ ಮಾತಾಡಿ ಎಕ್ಸ್ಪರ್ಟ್ ಆಗಿದ್ದೀರಿ ಅಂತ ಅಂದ್ಕೊಳ್ಳಿ, ಆದರೆ ಮನಸ್ಸಿಗೆ ಹಿತ ಅಂತ ಅನಿಸೋದು ಮಾತೃಭಾಷೆ ತಾನೇ. ಅದೆಲ್ಲರಿಗೂ ಅಷ್ಟೇ, ಮರಾಠಿಯವರಿಗೆ ಮರಾಠಿ, ಹಿಂದಿಯವರಿಗೆ ಹಿಂದಿ, ತೆಲುಗು, ತಮಿಳು, ಹಾಗೆ ಬೇರೆಲ್ಲ ಲ್ಯಾಂಗ್ವೇಜ್ ಇರುತ್ತೆ, ಬೇಕಷ್ಟು ಲ್ಯಾಂಗ್ವೇಜ್ ಇರುತ್ತೆ ಅಲ್ವಾ, ಕೊಂಕಣಿ, ತುಳು, ಹಾಗೆ. ಹಾಗೆ ನನಗೂ ಕೂಡ ನನ್ನದೇ ಆದ ಮದರ್ ಟಂಗ್ ಇದೆ, ಮಾತೃಭಾಷೆ ಇದೆ. ನಮ್ಮ ಫ್ಯಾಮಿಲಿಯೊಟ್ಟಿಗೆ ಮಾತಾಡುವ ಕನ್ನಡ ಭಾಷೆ ಬೇರೆಯೇ ಇದೆ, ಅದುವೇ ಹವ್ಯಕ ಭಾಷೆ, ಹವ್ಯಕ ಕನ್ನಡ. ಮನಸ್ಸಿಗೆ ತುಂಬ ಹಿತ ಅನಿಸುತ್ತೆ, ಖುಷಿಯಾಗತ್ತೆ. ಎಲ್ಲೇ ಸುತ್ತಾಡಲಿ, ಎಲ್ಲೇ ಹೋಗಲಿ, ನಾರ್ತ್ ಕರ್ನಾಟಕ ಭಾಷೆನೂ ತುಂಬಾ ಚೆನ್ನಾಗಿ ಬರುತ್ತೆ ನನಗೆ. ಹಿಂದಿ ಬರುತ್ತೆ, ಇಂಗ್ಲೀಷ್ ಬರುತ್ತೆ, ಆದರೆ ನನಗೆ ಮಾತಾಡಲಿಕ್ಕೆ ತುಂಬ ಹಿತ ಅನಿಸೋದು ನಮ್ಮ ಹವ್ಯಕ ಭಾಷೆ. ತುಂಬ ಸಮಯ ಆದ ಮೇಲೆ ಹೊರದೇಶದವರಿಗೆ ಅನಿಸುತ್ತೆ, ಭಾರತ ದೇಶದವರು ಸಿಕ್ಕಿದ ಕೂಡಲೇ ಎಷ್ಟು ಖುಷಿಯಾಗತ್ತೆ ಅಲ್ವಾ. ಹಾಗೆಯೇ ಬೇರೆ ಬೇರೆ ರಾಜ್ಯದಲ್ಲಿ ಇದ್ದವರಿಗೆ ಕರ್ನಾಟಕದವರು ಸಿಕ್ಕಿದ ಕೂಡಲೇ ಕರ್ನಾಟಕದವರಿಗೆ ಖುಷಿಯಾಗುತ್ತೆ ಅಲ್ವಾ. ಹಾಗೆಯೇ ನಮಗೂ ಕೂಡ ಅವರವರೇ ಆದ ಒಂದು ಗ್ರೂಪ್ ಇರುತ್ತೆ, ಕಮ್ಯುನಿಟಿ, ಕ್ಯಾಸ್ಟ್ಗಳು ಬೇರೆ ಬೇರೆ ಇರುತ್ತೆ. ಹಾಗೆ ಎಷ್ಟೇ ಬೇರೆಯವರೊಟ್ಟಿಗೆ ಇದ್ದರೂ ಕೂಡ ನಮ್ಮ ಊರಿನವರು, ನಮ್ಮ ಮನೆಯವರು, ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಅಂತ ಸಿಕ್ಕುವಾಗ ಅದೊಂದು ರೀತಿ ಖುಷಿ ಬೇರೆ ಅಲ್ವಾ? ಹಾಗೆಯೇ ನಮ್ಮ ಭಾಷೆ ನಮಗೆ ತುಂಬಾ ಹಿತ ಅನಿಸುತ್ತೆ. ಪ್ರತಿಯೊಂದು ಜನಾಂಗದವರಿಗೂ, ಪ್ರತಿಯೊಂದು ಕಮ್ಯುನಿಟಿಯವರಿಗೂ, ಪ್ರತಿಯೊಂದು ಕ್ಯಾಸ್ಟವರಿಗೂ ಅವರವರೇ ಆದ ಲ್ಯಾಂಗ್ವೇಜಸ್ ಇರುತ್ತೆ. ಆ ಲ್ಯಾಂಗ್ವೇಜ್ ಮೇಲೆ ಅವರಿಗೆ ತುಂಬ ಪ್ರೀತಿ, ಅಭಿಮಾನ ಇರುತ್ತೆ, ಅಷ್ಟೇ ತಾನೇ? ಹಾಗೆ ನನಗೂ ಕೂಡ ನನ್ನ ಭಾಷೆ ಬಗ್ಗೆ, ನನ್ನ ಮಾತೃಭಾಷೆ ಬಗ್ಗೆ, ಹವ್ಯಕ ಭಾಷೆ ಬಗ್ಗೆ ತುಂಬಾ ಒಲವಿದೆ, ಪ್ರೀತಿ ಇದೆ, ಹಿತ ಇದೆ, ಖುಷಿ ಇದೆ. ಹಾಗೆ ಸೊ ನಾನು ಇಷ್ಟೆಲ್ಲ ವೀಡಿಯೋ ಮಾಡಿದ ಮೇಲೆ ಯಾಕೆ ನನ್ನ ಲ್ಯಾಂಗ್ವೇಜಲ್ಲಿ, ಹವ್ಯಕ ಲ್ಯಾಂಗ್ವೇಜಲ್ಲಿ ಮಾಡಬಾರ್ದು ಅಂತ ಮನಸ್ಸಿಗೆ ತುಂಬ ದಿನದಿಂದ ಅನ್ನಿಸ್ತಾ ಇತ್ತು. ಆಗ ಮಿಡ್ಲಲ್ಲಿ ನಾನು ಹವ್ಯಕ ಲ್ಯಾಂಗ್ವೇಜಲ್ಲಿ ಕುಕ್ಕಿಂಗ್ ವೀಡಿಯೋಸನ್ನು ಹಾಕಲಿಕ್ಕಿದ್ದೇನೆ. ಎಲ್ಲರಿಗೂ ಅರ್ಥ ಆಗಲಿಕ್ಕಿಲ್ಲ, ಆದರೆ ನನ್ನ ಸಬ್ಸ್ಕ್ರೈಬರ್ಸಲ್ಲಿ, ನನ್ನ ವ್ಯೂವರ್ಸಲ್ಲಿ ಕೆಲವು ಮಂದಿಗಳು ನಮ್ಮ ಹವ್ಯಕ ಲ್ಯಾಂಗ್ವೇಜ್ ಅವರಿದ್ದಾರೆ, ಹವ್ಯಕರಿದ್ದಾರೆ. ಅದಕ್ಕೋಸ್ಕರ ಅವರಿಗಂತೂ ಅರ್ಥ ಆಗೇ ಆಗುತ್ತೆ. ನಾನು ಬೇರೆಯವರಿಗೋಸ್ಕರ ಅಲ್ಲ, ನನಗೋಸ್ಕರ, ನನ್ನ ಖುಷಿಗೋಸ್ಕರ ನಾನು ಹಾಕಬೇಕಂತ ಮಾಡಿದ್ದೇನೆ. ನಿಮ್ಮ ಸಪೋರ್ಟ್ ಅಗತ್ಯ ಇದೆ. ನೀವು ಕೂಡ ನಮ್ಮ ಭಾಷೆಯನ್ನು ಕೇಳಿ ಹೇಗಾಗತ್ತೆ ನೋಡಿ, ಖುಷಿ ಆಗಬಹುದು, ನಿಮಗೂ ಕೂಡ ಇಷ್ಟ ಆಗ್ಬೋದು. ಹೇಗೆ ನಾವು ಬೇರೆ ಭಾಷೆಯನ್ನು, ಬೇರೆ ಭಾಷೆಯ ಜನರನ್ನು, ಬೇರೆ ಭಾಷೆಗಳನ್ನು ಇಷ್ಟಪಡ್ತೇವೆ, ಹಾಗೆ ನೀವು ಕೂಡ ನಮ್ಮ ಭಾಷೆಯನ್ನು ಇಷ್ಟಪಡಲೇಬೇಕಲ್ವ? ಓಕೆನಾ? ಸೊ ನೆಕ್ಸ್ಟ್ ಸಿಗೋಣ ನನ್ನ ಇನ್ನೊಂದು ವಿಡಿಯೋದಲ್ಲಿ ಹವ್ಯಕ ಲ್ಯಾಂಗ್ವೇಜಲ್ಲಿ.